ದಾವಣಗೆರೆ ವಿಶ್ವವಿದ್ಯಾಲಯ ಬಿ ಎ ಆರನೇ ಸೆಮಿಸ್ಟರ್ ಇತಿಹಾಸ ವಿಷಯ. ಈ ಇಪ್ಪತ್ನಾಲ್ಕನೇ ಅವಧಿಯಲ್ಲಿ ನಾವು ಮೈಸೂರಿನ ಕಮಿಷನರ್ ಆಗಿ ಆಡಳಿತ ನಡೆಸಿದಂತಹ ಎಲ್ ಬಿ ಬೌರಿಂಗ್ ಅವರ ಜೀವನದ ಕಿರುಪರಿಚಯ ಹಾಗೂ ಕೆಲವು ಆಡಳಿತ ಸುಧಾರಣೆಗಳನ್ನು ಗಮನಿಸೋಣ. ನಾನು ಎಸ್ ಬಿ ಶಿವಪ್ರಸಾದ್, ಇತಿಹಾಸ ಸಹಾಯಕ ಪ್ರಾಧ್ಯಾಪಕರು, ಎಚ್ ಬಿ ಪಿ ಸಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಳ್ಳಕೆರೆ. ಈಗ ಮೊದಲಾಗಿ ಎಲ್ ಬಿ ಬೌರಿಂಗ್ರವರ ಜೀವನದ ಒಂದು ಅವಲೋಕನ. ಇವರು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ಲಂಡನ್ನಲ್ಲಿ ಜನಿಸಿದರು. ಇವರ ತಂದೆ ಜಾನ್ ಬೌರಿಂಗ್, ಇವರು ಹಾಂಗ್ಕಾಂಗ್ನ ಗವರ್ನರ್ ಆಗಿದ್ದರು. ಅಷ್ಟೇ ಅಲ್ಲ, ಬ್ರಿಟಿಷ್ ಸಂಸ್ಥಾನಕ್ಕೆ ಜಪಾನ್, ಚೀನಾ ಮತ್ತು ಹಾಂಗ್ಕಾಂಗ್ ಈ ಪ್ರದೇಶಗಳಲ್ಲಿ ಹಾಗೂ ಸಿಂಗಪುರ್ನಲ್ಲಿ ಸಾಕಷ್ಟು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದರು. ಇಂಗ್ಲೆಂಡಿನ ಪ್ರತಿಷ್ಠಿತ ಮತ್ತು ಶ್ರೀಮಂತ ಕುಟುಂಬಗಳಲ್ಲಿ ಇವರ ಕುಟುಂಬವೂ ಸಹ ಒಂದಾಗಿತ್ತು. ಇವರ ತಾಯಿ ಮಾರಿಯಾ ಲಿವೆನ್, ಇವರು ಸಹ ಸಂಸದೀಯ ಪಟುವಾಗಿದ್ದರು. ಇವರು ಭಾರತದಲ್ಲಿ ಸೇವೆಯನ್ನು ಆರಂಭಿಸಿದ್ದು ಸಾವಿರದ ಎಂಟುನೂರ ನಲವತ್ಮೂರರಲ್ಲಿ ಜಿಲ್ಲಾಧಿಕಾರಿಯಾಗಿ, ಇಂದಿನ ಬಂಗಾಳ ಪ್ರದೇಶದಲ್ಲಿ ಜಿಲ್ಲಾಧಿಕಾರಿಯಾಗಿ ಸೇವೆಯನ್ನು ಆರಂಭಿಸಿದರು. ಮತ್ತು ಇವರ ಪರಿಚಯಗಳ ಮತ್ತು ಸಾಮರ್ಥ್ಯದ ಹಿನ್ನೆಲೆಯಲ್ಲಿ ಲಾರ್ಡ್ ಕ್ಯಾನಿಂಗ್ಗೆ, ಲಾರ್ಡ್ ಕ್ಯಾನಿಂಗ್ ಭಾರತದ ಮೊದಲನೇ ವೈಸ್ರಾಯ್ ಲಾರ್ಡ್ ಕ್ಯಾನಿಂಗ್ಗೆ ಆಪ್ತ ಕಾರ್ಯದರ್ಶಿಯಾಗಿ ನೇಮಕವಾದರು. ಅದಾಗಿ ನಾಲ್ಕು ವರ್ಷಗಳಲ್ಲಿ ಅಂದರೆ ಸಾವಿರದ ಎಂಟುನೂರ ಅರವತ್ತ ಎರಡರಲ್ಲಿ ಮೈಸೂರು ಸಂಸ್ಥಾನದ ಕಮಿಷನರ್ ಆಗಿ ಇವರನ್ನು ನೇಮಿಸಲಾಯಿತು. ಸುಮಾರು ಎಂಟು ಒಂಬತ್ತು ವರ್ಷಗಳ ಕಾಲ ಮೈಸೂರಿನ ಕಮಿಷನರ್ ಆಗಿ ಆಡಳಿತ ನಡೆಸಿ ಸಾವಿರದ ಎಂಟುನೂರ ಎಪ್ಪತ್ತರಲ್ಲಿ ಆ ಹುದ್ದೆಗೆ ರಾಜೀನಾಮೆ ನೀಡಿ ಇಂಗ್ಲೆಂಡ್ಗೆ ತೆರಳಿದರು. ಸಾವಿರದ ಒಂಬೈನೂರ ಹತ್ತರಲ್ಲಿ ಇವರು ಮರಣ ಹೊಂದಿದರು. ಇವರ ಅವಧಿಯಲ್ಲಿ ಆದಂತಹ ಬದಲಾವಣೆಗಳು ಅಥವಾ ಆಡಳಿತಾತ್ಮಕ ಕ್ರಮಗಳನ್ನು ನಾವು ಗಮನಿಸೋಣಂತೆ. ಉಳಿತಾಯದ ಕ್ರಮವಾಗಿ ಒಟ್ಟು ನಾಲ್ಕು ವಿಭಾಗಗಳಿದ್ದಂತಹ ಕಬ್ಬನ್ರವರು ಮೈಸೂರು ಸಂಸ್ಥಾನವನ್ನ ನಾಲ್ಕು ವಿಭಾಗಗಳಾಗಿ ರೂಪಿಸಿದರು. ಆ ವಿಭಾಗಗಳನ್ನು ಇವರು ಮೂರಕ್ಕೆ ಇಳಿಸಿದರು. ನಂದಿದುರ್ಗ ಅಥವಾ ಬೆಂಗಳೂರು ವಿಭಾಗ, ನಗರ ವಿಭಾಗ ಮತ್ತು ಅಷ್ಟಗ್ರಾಮ ವಿಭಾಗ. ಚಿತ್ರದುರ್ಗ ವಿಭಾಗವನ್ನು ರದ್ದುಗೊಳಿಸಲಾಯಿತು. ಎಂಟು ಜಿಲ್ಲೆಗಳನ್ನು ಹಾಗೂ ನೂರ ಇಪ್ಪತ್ತು ತಾಲೂಕುಗಳನ್ನು ಮುಂದುವರಿಸಲಾಯಿತು. ಅದೇ ರೀತಿ ಹೋಬಳಿ ಮತ್ತು ಗ್ರಾಮಗಳ ವ್ಯವಸ್ಥೆಯನ್ನು ಸಹ ಮುಂದುವರಿಸಲಾಯಿತು. ಈಗ ಇಡೀ ಮೈಸೂರು ಸಂಸ್ಥಾನದ ಆಡಳಿತ ವ್ಯವಸ್ಥೆಯನ್ನು ಯಾವ ರೀತಿ ಪುನರ್ರಚನೆ ಮಾಡಲಾಯಿತು ಅನ್ನೋದನ್ನ ಇಲ್ಲಿ ಗಮನಿಸೋಣ. ಇಡೀ ಮೈಸೂರು ಸಂಸ್ಥಾನದ ಮುಖ್ಯಸ್ಥರಾಗಿದ್ದಂತಹ ಕಮಿಷನರ್ ಅನ್ನ ಇಲ್ಲಿಂದ ಮುಂದೆ ಚೀಫ್ ಕಮಿಷನರ್ ಅಂತ ಕರೆಯೋದಕ್ಕೆ ಪ್ರಾರಂಭಿಸಿದರು. ಇಡೀ ಮೈಸೂರು ಸಂಸ್ಥಾನಕ್ಕೆ ಒಬ್ಬ ಚೀಫ್ ಕಮಿಷನರ್, ಅವರ ಅಡಿಯಲ್ಲಿ ಪ್ರತಿ ವಿಭಾಗಗಳಿಗೆ ಒಬ್ಬ ಸೂಪರಿಂಟೆಂಡೆಂಟ್. ಈ ಸೂಪರಿಂಟೆಂಡೆಂಟ್ ವ್ಯವಸ್ಥೆ ಕಬ್ಬನ್ ಅವರು ಜಾರಿಗೊಳಿಸಿದ್ದು, ಅದನ್ನು ಮುಂದುವರಿಸಲಾಯಿತು. ಜಿಲ್ಲೆಗಳಿಗೆ ಇದ್ದಂತಹ ಸುಬೇದಾರರ ಸ್ಥಳದಲ್ಲಿ ಈಗ ಡೆಪ್ಯೂಟಿ ಕಮಿಷನರ್ ಮತ್ತು ಅಸಿಸ್ಟೆಂಟ್ ಕಮಿಷನರ್ಗಳನ್ನು ನೇಮಿಸಲಾಯಿತು. ಡೆಪ್ಯೂಟಿ ಕಮಿಷನರ್ ಮತ್ತು ಅಸಿಸ್ಟೆಂಟ್ ಕಮಿಷನರ್ಗಳು ಜಿಲ್ಲಾ ಮಟ್ಟದ ಅಧಿಕಾರಿಗಳಾಗಿದ್ದರು. ತಾಲೂಕಿನಲ್ಲಿ ಅಮಲ್ದಾರ್ ಮುಖ್ಯಸ್ಥರಾಗಿದ್ದರು. ಅದೇ ರೀತಿ ಹೋಬಳಿಯಲ್ಲಿ ಶೇಖರ್ ಹಾಗೂ ಗ್ರಾಮಗಳಲ್ಲಿ ಪಟೇಲ, ಗೌಡ ಹಾಗೂ ಶಾನುಭೋಗ ಇವರನ್ನ ಮುಂದುವರಿಸಲಾಯಿತು. ಸೊ ಈ ಒಂದು ಅವಧಿಯಲ್ಲಿ, ಬೌರಿಂಗ್ ಅವರ ಅವಧಿಯಲ್ಲಿ ಆದಂತಹ ಬದಲಾವಣೆಗಳಂದ್ರೆ ವಿಭಾಗಗಳ ಸಂಖ್ಯೆ ನಾಲ್ಕರಿಂದ ಮೂರಕ್ಕೆ ಇಳಿದಿದ್ದು ಮತ್ತು ಜಿಲ್ಲಾ ಅಧಿಕಾರಿಗಳ ಜಿಲ್ಲಾ ಅಧಿಕಾರ ಅಧಿಕಾರಿಗಳಾಗಿ ಡೆಪ್ಯೂಟಿ ಕಮಿಷನರ್ ಹಾಗೂ ಅಸಿಸ್ಟೆಂಟ್ ಕಮಿಷನರ್ಗಳನ್ನ ನೇಮಿಸಿತು. ಮತ್ತು ಇಲಾಖೆಗಳಲ್ಲಿ ಹೆಚ್ಚಿನ ಬದಲಾವಣೆಗಳು ಆಗಲಿಲ್ಲ. ಹನ್ನೆರಡು ಇಲಾಖೆಗಳು, ಕಬ್ಬನ್ ಅವರು ರೂಪಿಸಿದಂತಹ ಹನ್ನೆರಡು ಇಲಾಖೆಗಳನ್ನ ಇವರು ಮುಂದುವರಿಸಿದ್ರು. ಆದರೆ ಆದರೆ ಪ್ರತಿಯೊಂದು ಇಲಾಖೆಯಲ್ಲೂ ಲೆಕ್ಕಪತ್ರ ಪದ್ಧತಿಯನ್ನು ಅಥವಾ ಆಡಿಟ್ ಪದ್ಧತಿಯನ್ನ ಜಾರಿಗೊಳಿಸಿದರು. ಪ್ರತಿಯೊಂದು ಇಲಾಖೆಯ ಖರ್ಚು, ವೆಚ್ಚ ಮತ್ತು ಅವುಗಳ ಅವುಗಳ ವ್ಯವಹಾರಗಳನ್ನ ತಪಾಸಣೆಗೊಳಿಸ್ತಕ್ಕಂತಹ ವ್ಯವಸ್ಥೆಯನ್ನ ಇವರು ಜಾರಿಗೊಳಿಸಿದ್ರು. ಭ್ರಷ್ಟ ಅಧಿಕಾರಿಗಳನ್ನ ಶಿಕ್ಷೆಗೊಳಪಡಿಸಿ ಅವರನ್ನ ಹುದ್ದೆಯಿಂದ ತೆಗೆದುಹಾಕಲಾಗ್ತಾ ಇತ್ತು. ಮತ್ತು ಇವರ ಅವಧಿಯಲ್ಲಿ ಮುಜರಾಯಿ ಇಲಾಖೆಯನ್ನ ಸ್ಥಾಪಿಸಲಾಯಿತು. ಧಾರ್ಮಿಕ ದಾನ, ದತ್ತಿ ಮತ್ತು ದೇವಾಲಯಗಳ ನಿರ್ವಹಣೆಗಾಗಿ ಮುಜರಾಯಿ ಇಲಾಖೆಯನ್ನ ಆರಂಭಿಸಲಾಯಿತು. ಇವು ಆಡಳಿತಾತ್ಮಕವಾಗಿ ಕೈಗೊಂಡಂತಹ ಪ್ರಮುಖ ಕ್ರಮಗಳು. ಇನ್ನು ಮುಂದುವರೆದು ಕಂದಾಯದ ವಿಚಾರದಲ್ಲಿ ಇವರು ಕೈಗೊಂಡಂತಹ ಕ್ರಮಗಳನ್ನ ನಾವು ನೋಡೋದಂತೆ, ಸಾವಿರದ ಎಂಟುನೂರ ಅರವತ್ತ ಮೂರರಲ್ಲಿ Land Revenue and Settlement Department ಅನ್ನ ಸ್ಥಾಪನೆ ಮಾಡಲಾಯಿತು. Land Revenue and Settlement Department, ಭೂಮಾಪನ ಮತ್ತು ನಿಷ್ಕರ್ಷ ಇಲಾಖೆಯನ್ನ ಸ್ಥಾಪಿಸಲಾಯಿತು. ಈ ಇಲಾಖೆ ಮೈಸೂರು ಸಂಸ್ಥಾನದ ಎಲ್ಲ ಭೂಮಿಯನ್ನ ಅಳತೆ ಮಾಡಿ ಅವುಗಳ ಚೆಕ್ಕುಬಂದಿಗಳನ್ನ ಗುರುತಿಸಿ ಗಡಿಕಲ್ಲುಗಳನ್ನ ನಡೆಸಿ ಅವುಗಳಿಗೆ ಒಂದು ರೂಪವನ್ನ ಕೊಡ್ತಾ ಇತ್ತು. ಅದರ ಜೊತೆಗೆ ಪ್ರತಿಯೊಂದು ಭೂಮಿಯ ಖಾತೆ ವಿವರಗಳನ್ನ ದಾಖಲಿಸ್ತಕ್ಕಂಥ ವ್ಯವಸ್ಥೆಯನ್ನ ಜಾರಿಗೊಳಿಸಲಾಯಿತು. ಮತ್ತು ಸಾವಿರದ ಎಂಟುನೂರ ಅರವತ್ತ ಆರರಲ್ಲಿ ಕಂದಾಯವನ್ನು ನಿಗದಿಗೊಳಿಸಿ ಅದನ್ನು ಮೂವತ್ತು ವರ್ಷಗಳವರೆಗೆ ನಿಗ ಮುಂದುವರಿಸಲಾಯಿತು. ಸೊ ಈ ರೀತಿ ಕಂದಾಯದ ನಿಷ್ಕರ್ಷೆಯನ್ನ ಮಾಡಿದ್ರಿಂದಾಗಿ ಪ್ರತಿ ವರ್ಷ ಕಂದಾಯದ ಲೆಕ್ಕಾಚಾರ ಮಾಡ್ತಕ್ಕಂಥ ಅವಶ್ಯಕತೆ ಈಗ ಬ್ರಿಟಿಷ್ ಸರ್ಕಾರಕ್ಕೆ ಇಲ್ಲದಂತಾಯಿತು. ಒಂದು ವೇಳೆ ಭೂಮಿ ದಾಖಲೆ ಮತ್ತು ಅವುಗಳಿಗೆ ಸಂಬಂಧಪಟ್ಟಂತೆ ಯಾವುದಾದ್ರೂ ವಿವಾದಗಳು ಉಂಟಾದಲ್ಲಿ ಆ ವಿವಾದಗಳನ್ನು ಸಹ ಇದೇ ಒಂದು ಇಲಾಖೆ ಪರಿಹರಿಸ್ತಾ ಇತ್ತು. ಇದರ ಜೊತೆಗೆ ಅದೇ ವರ್ಷ ಇನಾಮ್ ಕಮಿಷನ್ ಅನ್ನ ಸ್ಥಾಪಿಸಲಾಯಿತು. ಇನಾಮ್ ಕಮಿಷನ್ನ ಪ್ರಮುಖ ಉದ್ದೇಶ ಇದ್ದಿದ್ದು ಮೈಸೂರು ಸಂಸ್ಥಾನದಲ್ಲಿ ನೂರಾರು ವರ್ಷಗಳಿಂದ ನೀಡಿದಂತಹ ಧಾರ್ಮಿಕ, ದತ್ತಿ ಮತ್ತು ದಾನದ ಭೂಮಿಗಳು ಏನಿದ್ದು ಆ ಭೂಮಿಗಳ ಮೇಲ್ವಿಚಾರಣೆಯನ್ನ ಮಾಡ್ಕೊಂಡು ನೋಡೋದಕ್ಕೋಸ್ಕರ. ನಿಜವಾದಂತಹ ಸಮಸ್ಯೆ ಇದ್ದಿದ್ದು ಹಿಂದಿನ ಕಾಲದಲ್ಲಿ, ಅಂದ್ರೆ ಅದಕ್ಕಿಂತಲೂ ಮುಂಚೆ ರಾಜರು ಅಥವಾ ಪಾಳೆಗಾರರು ಅಥವಾ ಮತ್ತಿನ್ಯಾರೋ ಆಡಳಿತಗಾರರು ಭೂಮಿಯನ್ನ ದಾನವಾಗಿ ನೀಡಿದರೆ ಅನ್ನೋ ಸುಳ್ಳು ದಾಖಲೆಗಳನ್ನ ಸೃಷ್ಟಿಸಿ ಆ ಭೂಮಿಗಳಿಂದ ಕಂದಾಯವನ್ನ ನೀಡದೆ ಅವುಗಳನ್ನ ಬಳಸ್ಕೊಳ್ತಾ ಇದ್ದಂತಹ ವ್ಯಕ್ತಿಗಳ ಸಂಖ್ಯೆ ಸಾಕಷ್ಟು ದೊಡ್ಡದಿತ್ತು. ಈ ಇನಾಮ್ ಕಮಿಷನ್ನ ಅಡಿಯಲ್ಲಿ ಆ ಎಲ್ಲ ಧಾರ್ಮಿಕ ಭೂಮಿಗಳನ್ನ ಮೇಲ್ವಿಚಾರಣೆಗೊಳಪಡಿಸಿ ಅವರ ದಾಖಲೆಗಳನ್ನ ಪರಿಶೀಲಿಸಿ ಸುಮಾರು ಅರ್ಧಕ್ಕರ್ಧ ಖೋಟ ಅಥವಾ ನಕಲಿ ದಾಖಲೆಗಳನ್ನ ವಶಪಡಿಸಿಕೊಂಡು ಆ ಭೂಮಿಗಳನ್ನ ಕಂದಾಯಕ್ಕೆ ಒಳಪಡಿಸಲಾಯಿತು. ಸಾವಿರದ ಎಂಟುನೂರ ಅರವತ್ನಾಲ್ಕರಲ್ಲಿ ನೋಂದಣಿ ಕಾಯ್ದೆಯನ್ನು ಜಾರಿಗೊಳಿಸಲಾಯಿತು. Registration Act, Mysuru State Registration, Mysuru Registration Act. ಈ ನೋಂದಣಿ ಕಾಯ್ದೆಯ ಪ್ರಕಾರ ನೋಂದಣಿ ಇಲಾಖೆಯನ್ನು ಸ್ಥಾಪನೆ ಮಾಡಲಾಯಿತು. ಈ ನೋಂದಣಿ ಇಲಾಖೆಯಲ್ಲಿ ತಾಲೂಕು ಮಟ್ಟದಲ್ಲಿ ಸಬ್ ರಿಜಿಸ್ಟ್ರಾರ್ ಅನ್ನೋ ಅಧಿಕಾರಿ ಇರ್ತಾ ಇದ್ರು, ಜಿಲ್ಲಾ ಮಟ್ಟದಲ್ಲಿ ಡೆಪ್ಯೂಟಿ ರಿಜಿಸ್ಟ್ರಾರ್ ಮತ್ತು ರಾಜ್ಯದ ಮಟ್ಟದಲ್ಲಿ ರಿಜಿಸ್ಟ್ರಾರ್ ನೋಂದಣಿಕಾರ ಅಧಿಕಾರಿಗಳು ಇರ್ತಾ ಇದ್ರು. ಪ್ರತಿಯೊಂದು ವ್ಯಾಪಾರ ಮತ್ತು ಭೂಮಿಯ ಪರಭಾರೆ, ಪ್ರತಿಯೊಂದು ಆಸ್ತಿಯ ವಹಿವಾಟು ಈ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ದಾಖಲಾಗುವ ರೀತಿಯಲ್ಲಿ ಒಂದು ಆದೇಶವನ್ನ ನೀಡಲಾಯಿತು ಮತ್ತು ಅದೇ ರೀತಿ ಅದನ್ನ ನಡೆಸ್ಕೊಂಡು ಹೋಗಲಾಯಿತು. ಕಬ್ಬನ್ರವರು ಜಾರಿಗೆ ತಂದಂತಹ ಸ್ಟಾಂಪ್ ಶುಲ್ಕವನ್ನ ರದ್ದುಗೊಳಿಸಲಾಯಿತು. ಅದರ ಬದಲಾಗಿ ಸ್ಟಾಂಪ್ ಪೇಪರ್ನಲ್ಲಿ ಈ ವಹಿವಾಟುಗಳನ್ನ ದಾಖಲೆ ಮಾಡತಕ್ಕಂಥ ವ್ಯವಸ್ಥೆಯನ್ನ ಜಾರಿಗೊಳಿಸಲಾಯಿತು. ಸ್ಟಾಂಪ್ ಪೇಪರ್ಗಳನ್ನ ಬೌರಿಂಗ್ ಅವರ ಅವಧಿಯಲ್ಲಿ ಜಾರಿಗೊಳಿಸಲಾಯಿತು. ಸ್ಟಾಂಪ್ ಶುಲ್ಕವನ್ನ ರದ್ದುಗೊಳಿಸಲಾಯಿತು. ಇದು ಈ ರೀತಿ ಭೂಮಿಯ ಮೌಲ್ಯವನ್ನ ಹೆಚ್ಚು ಕಡಿಮೆ ಮಾಡಿ ಸ್ಟಾಂಪ್ ಶುಲ್ಕವನ್ನು ಸರ್ಕಾರಕ್ಕೆ ವಂಚನೆ ಮಾಡ್ತಾ ಇದ್ದು ತಪ್ಪಿ ರಾಜ್ಯಕ್ಕೆ ಮತ್ತಷ್ಟು ಹೆಚ್ಚಿನ ಆದಾಯ ಬರುವಂತಾಯಿತು. ಸಾವಿರದ ಎಂಟುನೂರ ಅರವತ್ನಾಲ್ಕರಲ್ಲಿ ಬೆಂಗಳೂರು ಮತ್ತು ಮೈಸೂರುಗಳಲ್ಲಿ ನಗರ ಪಾಲಿಕೆಗಳನ್ನ ಸ್ಥಾಪನೆ ಮಾಡಲಾಯಿತು. ಮುನ್ಸಿಪಾಲಿಟಿಗಳು ಅಥವಾ ನಗರ ಪಾಲಿಕೆಗಳನ್ನು ಸ್ಥಾಪನೆ ಮಾಡಲಾಯಿತು. ಮೈಸೂರು ಸಂಸ್ಥಾನದ ಮೊದಲ ನಗರ ಪಾಲಿಕೆಗಳು ಅಂದರೆ ಬೆಂಗಳೂರು ಮತ್ತು ಮೈಸೂರು. ಈ ರೀತಿ ಇವರ ಕೆಲವು ಆಡಳಿತ ಸುಧಾರಣೆಗಳನ್ನ ನಾವಿಲ್ಲಿ ಗಮನಿಸಬಹುದಾಗಿದೆ. ಇನ್ನು ಉಳಿದ ಸುಧಾರಣೆಗಳನ್ನ ಮುಂದಿನ ತರಗತಿಯಲ್ಲಿ ನೋಡೋಣ ಅಂತ. ಧನ್ಯವಾದಗಳು.